ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ? ನಾವು ಆರಾಮದೇವು. ಇಲ್ಲಿ ಬೆಳಗಿನ ಜಾವ ಕಬ್ಬಿನ ಹೊಲದಾಗ ಒಂದು ರೌಂಡ್ ಹಾಕ್ತಾಯಿದ್ದೀನಿ. ಇಲ್ಲಿ ನನಗೊಂದು ವಿಷಯ ನೆನಪಿಗೆ ಬಂತು, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಅಂತ ವಿಚಾರ ಅನ್ಬೋದು ನೀವು ಸ್ನೇಹಿತರೆ. ನಾವು ಬೆಳೆ ಮಾಡಿದ ಒಂದು ಜಮೀನಿಗೆ ಒಂದು ಡೈಲಿ ಒಂದು ರೌಂಡು, ಎರಡು ರೌಂಡು, ಮೂರು ರೌಂಡು ನಾವು ಹಾಕ್ತಾ ಇರಬೇಕು. ಯಾಕಪ್ಪ ಅಂತ ಕೇಳಿದ್ರೆ ಅಲ್ಲಿ ನಮ್ಮ ಬೆಳೆಗೆ ಆಗ್ತಕ್ಕಂಥ ಅನಾನುಕೂಲಗಳು, ತೊಂದರೆಗಳು ಯಾವುವು ಇದ್ದರೂ ಕೂಡ ಅಲ್ಲಿ ನಿವಾರಣೆ ಮಾಡ್ಬೋದು. ನಾವು ಅಡ್ಡಾಡಿದ್ರೆ ಅಲ್ಲಿ ಹಂಗೆ ನಿವಾರಣೆ ಆಗ್ತೈತಪ್ಪ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಅದು ನಿಜ. ಅದು ಹೇಗೆ ಇಲ್ಲಿ ನೋಡಿ ನೋಡ್ತಾ ಇರಿ. ಈಗ ಬೆಳಗಿನ ಜಾವ ನಾವು ಒಂದು ರೌಂಡ್ ಹಾಕ್ತೀವಿ. ಆಗ ಅಲ್ಲಿ ಆಗ್ತಕ್ಕಂಥ ತೊಂದರೆ ಏನು ಅನ್ನೋದನ್ನು ಆ ಬೆಳೆನೇ ನಮಗೆ ಹೇಳಿದ ಥರ ಆಗ್ತದೆ ಸ್ನೇಹಿತರೆ. ಏನೋ ಒಂದು ಜಮೀನು ತುಂಬ ನಾವು ತಿರುಗಾಡೋದ್ರಿಂದ ಅಲ್ಲಿ ಕಳೆ ಸಮಸ್ಯೆ ಇದೆಯೋ ಅಥವಾ ನೀರಿನ ಸಮಸ್ಯೆ ಇದೆಯೋ ಅಥವಾ ಇನ್ಯಾವುದೇ ಒಂದು ಪೋಷಕಾಂಶದ ಕೊರತೆಯಾಗಿದೆಯೋ, ಮತ್ತು ಏನು ಮಾಡಬೇಕು, ಯಾವುದೋ ಔಷಧಿ ಸ್ಪ್ರೇ ಮಾಡಬೇಕಾ, ಯಾವುದೇ ಕೀಟಗಳ ಬಾಧೆ ಇದೆಯಾ, ಹೀಗೆ ಏನು ದಿನೇ ದಿನೇ ಅದು ನಮಗೆ ತಿಳಿಸ್ತಾ ಇರುತ್ತೆ. ನೀವು ಎಂದು ನೋಡಿ ಅದನ್ನು ನಾಳೆ ಆದರೂ ಕೂಡ ಅದರ ಬಗ್ಗೆ ನೀವು ಯೋಚನೆ ಕೂಡ ಮಾಡ್ಬೋದು. ಮತ್ತು ನಾವು ಕಬ್ಬು ಹಚ್ಚಿ ಅಥವಾ ಬೆಳೆ ಮಾಡಿ ನಾವು ತೋಟಕ್ಕೆ ಹೋಗದೇ ಇದ್ದರೆ ಆಗೋದಿಲ್ಲ. ನಾವು ಒಂದು ಉತ್ತಮವಾದ ಒಂದು ಇಳುವರಿ ಬೆಳೆಯನ್ನು ಪಡಿಬೇಕಾದ್ರೆ ನಾವು ಈ ರೀತಿ ಒಂದು ಕ್ರಮವನ್ನು ನಾವು ಅಳವಡಿಸ್ಕೊಳ್ಬೇಕು. ಬೆಳಗ್ಗೆ ಅಥವಾ ಸಾಯಂಕಾಲ ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ಅನುಕೂಲ ಮೇಲೆ ನೀವು ಜಮೀನಿನ ಸುತ್ತ ಒಂದು ರೌಂಡ್ ಹಾಕುವುದು ತುಂಬ ಒಂದು ಉತ್ತಮವಾದ ಕಾರ್ಯ ಅಂತ ನನ್ನ ಅನಿಸಿಕೆ. ನೀವು ನಿಮ್ಗೆ ಅನುಕೂಲ ಸ್ಥಿತಿಯಲ್ಲಿ ಯಾವುದೇ ಟೈಮ್ನಲ್ಲಾದರೂ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇಲ್ಲಿ ಒಂದು ತುಂಬ ಅನುಕೂಲ ಇದೆ. ನಿಮ್ಮ ಬೆಳೆಗೆ ಆಗ್ತಕ್ಕಂಥ ಬಾಧೆ, ತೊಂದರೆ ಏನೇ ಇದ್ದರೂ ಕೂಡ ನಿಮಗೆ ಗೊತ್ತಾಗ್ತದೆ. ಅದನ್ನು ನೀವು ನಾವು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮಗೆ ಅಲ್ಲಿ ತಿಳುವಳಿಕೆಗೆ ಬರ್ತದೆ. ಅದಕ್ಕಾಗಿ ಈ ಕೆಲಸ ಒಂದು ತುಂಬ ಮುಖ್ಯವಾದ ಕೆಲಸ, ರೈತರು ಮಾಡಬೇಕಾದಂಥ ಕೆಲಸ ಇದು. ನೀವು ಕೆಲಸ ಏನೂ ಮಾಡದೇ ಇದ್ದರೂ ಪರವಾಗಿಲ್ಲ, ಈ ರೀತಿ ನಮ್ಮ ಬೆಳೆಗೆ ಆಗ್ತಕ್ಕಂಥ ತೊಂದರೆಗಳನ್ನಾದರೂ ನೀವು ತಿಳ್ಕೊಬೋದು ಈ ರೀತಿ ಮಾಡುವುದರಿಂದ. ಆ ತೊಂದರೆ ನಿಮ್ಮಲ್ಲಿ ಉಳಿತೆ ಉಳಿತದೆ. ನೀವು ಒಂದು ದಿನ ಬಿಟ್ಟು, ಎರಡು ದಿನ ಬಿಟ್ಟು, ಮೂರನೇ ದಿನಕ್ಕಾದರೂ ಕೂಡ ಆ ತೊಂದರೆಯನ್ನು ನೀವು ಬಗೆಹರಿಸಲು ಪ್ರಯತ್ನ ಪಟ್ಟೇ ಪಡ್ತೀರಾ ಸ್ನೇಹಿತರೆ. ಈ ರೀತಿ ಒಂದು ವಿಧಾನವನ್ನು ಅಳವಡಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಬೆಳೆಯ ಒಂದು ಇಳುವರಿಯ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು.
ತಿಂಗ್ಳುಗಟ್ಟಲೆ ವಾರಗಟ್ಟಲೆ ನಾವು ತೋಟದಲ್ಲಿ ಹೋಗಲೇ ಇಲ್ಲ ಅಂದರೆ ಅಲ್ಲಿ ಆಗ್ತಕ್ಕಂಥ ತೊಂದರೆ ನಮಗೇನು ಗೊತ್ತಾಗಲ್ಲ ಸ್ನೇಹಿತರೆ. ಇದು ನನ್ನ ಅನಿಸಿಕೆ, ನಿಮಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊಂಡು ಇದನ್ನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ದಯವಿಟ್ಟು ಒಂದು ಟೈಮು ನೀವು ಹೊಲದ ಸುತ್ತಲೂ ಒಂದು ರೌಂಡು ಹಾಕಬೇಕಾಗ್ತದೆ ಸ್ನೇಹಿತರೆ. ಹಾಕಿದರೆ ನಿಮಗೆ ಬೆಳೆ ಕೂಡ ನನಗೆ ಇದಾಗಿದೆ ರೈತಪ್ಪ ನೀ ಇದನ್ನು ಮಾಡು ಅಂತ ಹೇಳಿದ ಹಾಗೆ ನಿಮಗೆ ಅಲ್ಲಿ ಭಾಸವಾಗ್ತದೆ. ನೋಡಿ, ತಿರುಗಾಡಿ ನೋಡಿ ಸ್ನೇಹಿತರೆ, ಅಲ್ಲಿ ಆಗ್ತಕ್ಕಂಥ ತೊಂದರೆ, ನೀರಿನ ಕೊರತೆ ಆಗಿದ್ದರೂ ಕೂಡ ನಾವು ನೀರು ಹಾಯಿಸ್ಬೋದು. ಒಂದು ಯಾವುದೇ ಒಂದು ಕೀಟ ಬಾಧೆ ಬಂದಿದ್ದರೂ ಕೂಡ ಅದಕ್ಕೊಂದು ಯಾವುದೋ ಒಂದು ಔಷಧಿಯನ್ನು ಕೂಡ ಸ್ಪ್ರೇ ಮಾಡ್ಬೋದು. ಈ ರೀತಿ ಯಾವುದೋ ಒಂದು ತೊಂದರೆಯನ್ನು ನಾವು ಈಸಿಯಾಗಿ ಬಗೆಹರಿಸ್ಕೊಳ್ತಕ್ಕಂಥ ಒಂದು ಈ ವಿಧಾನ ಇದು ಸ್ನೇಹಿತರೆ. ಇದನ್ನು ಎಲ್ಲ ರೈತರು ಅಳವಡಿಸ್ಕೊಳ್ಬೋದು. ನಮ್ಮ ಬೆಳೆ ನೋಡಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಬೆಳೆಯ ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೊಳ್ಳಲು ಇದು ತುಂಬ ಸಹಕಾರಿ ಆಗ್ತದೆ ಈ ವಿಧಾನ ಅಂತ ಹೇಳ್ಬೋದು. ಅದಕ್ಕಾಗಿ ಸ್ನೇಹಿತರೆ, ಬೆಳೆ ಮಾಡಿದರೆ ಆಗಲ್ಲ, ಬೆಳೆ ಮಾಡಿದ್ದನ್ನು ನಾವು ಸರಿಯಾದ ರೀತಿ ನಿರ್ವಹಣೆ ಮಾಡುವುದು ಬಹಳ ಮುಖ್ಯವಾಗಿರ್ತದೆ. ಅದಕ್ಕಾಗಿ ಇಲ್ಲಿ ಆಗ್ತಕ್ಕಂಥ ತೊಂದರೆ ಏನು ಹೇಗೆ ಅನ್ನೋದನ್ನು ನಾವು ತಿಳ್ಕೊಂಡು ಮಾಡಬೇಕಾಗ್ತದೆ. ಈಗ ಒಬ್ಬೊಬ್ಬರು ಮಾಡ್ತಾರೆ, ನಾವು ಸಾಕಷ್ಟು ಜನರನ್ನು ನೋಡಿದ್ದೀವಿ. ತಿಂಗಳಗಟ್ಟಲೆ ಹೊಲದಲ್ಲೇ ಹಾಯಲ್ಲ ಅವರು ಬೆಳೆ ಮಾಡಿ. ಅಲ್ಲಿ ಕಳೆ ಬೆಳೆ ಎಲ್ಲ ಒಂದೇ ರೀತಿಯಾಗಿ ಆಗಿಬಿಟ್ಟಿರುತ್ತೆ ಸ್ನೇಹಿತರೆ. ನೀರಿನ ಕೊರತೆ ಆದರೆ ಎಲ್ಲ ಒಣಗೋಗ್ತಾ ಇರ್ತದೆ. ಅದೇನಂತಾರಲ್ಲ, ಅಂಥ ವಿಚಾರ ಮಾಡ್ಕೊಂಡ್ರೆ ಆಗೋದಿಲ್ಲ. ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂದಂಗೆ ಆಗ್ತದೆ ಸ್ನೇಹಿತರೆ. ಈ ರೀತಿ ಒಂದು ವಿಧಾನವನ್ನು ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಪರಿಸ್ಥಿತಿ ದಿನೇ ದಿನೇ ಒಂದು ದಿನೇ ದಿನೇ ಒಂದು ಬೆಳೆಗೆ ಏನಾದರೂ ತೊಂದರೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅದನ್ನು ಈ ಒಂದು ವಿಧಾನ ಮಾಡ್ಕೊಳ್ಬೋದು. ಈ ವಿಧಾನದಿಂದ ನೀವು ನಿಮ್ಮ ಬೆಳೆಯಲ್ಲಿ ಒಂದು ಅತ್ಯುತ್ತಮವಾದ ಇಳುವರಿಯನ್ನು ಪಡ್ಕೊಳ್ಳಲು ಇದು ಒಂದು ಪ್ರಯೋಗ ನೀವು ಮಾಡಿ ನೋಡಿ ಸ್ನೇಹಿತರೆ. ಡೈಲಿ ಎರಡು ಮೂರು ಟೈಮ ಹೋಗಬೇಕಾಗ್ತದೆ. ಅದರಲ್ಲಿ ನೀವು ಕೇವಲ ಒಂದು ಟೈಮ್ ಆದರೂ ಹೋಗಿ ಸ್ನೇಹಿತರೆ. ಬೆಳಿಗ್ಗೆ ಹೋಗೋದ್ರಿಂದ ಎದ್ದ ಕೂಡಲೇ ರೈತರಾದವರು ಶಾಂತ ರೀತಿಯಿಂದ ತಮ್ಮ ಬೆಳೆಗಳನ್ನು ನೋಡಿ ಯಾವುದೇ ಒಂದು ಮೈಂಡಲ್ಲಿ ಏನೋ ಒಂದು ವಿಚಾರ ಕೂಡ ಇರಲ್ಲ. ಬೆಳೆ ರೈತ ಈ ರೀತಿ ಇರುತ್ತೆ. ಆ ಮಧ್ಯಾಹ್ನದ ಹೊತ್ತಿನಲ್ಲಿ ನೀವು ಯಾಕೆ ಹೋಗಬೇಕಪ್ಪ ಅಂತ ಕೇಳಿದ್ರೆ, ಮಧ್ಯಾಹ್ನದಲ್ಲಿ ಬೇಸಿಗೆಯಲ್ಲಿ ಕಬ್ಬು ಅಥವಾ ಇನ್ನು ನಿಮ್ಮ ಯಾವುದೇ ಒಂದು ಬೆಳೆ ಆಗಿರ್ಬೋದು, ಅದು ಬಾ ಬಿಸಿಲಿಗೆ ಯಾವ ರೀತಿ ಒಂದು ತಡ್ಕೊಳ್ತದೆ, ಹೇಗಿರ್ತದೆ ಅನ್ನೋದನ್ನು ನೀವು ಕೂಡ ಅಲ್ಲಿ ನೋಡ್ಬೋದು. ಸಾಯಂಕಾಲ ಅದೇ ರೀತಿ ಒಂದು ಎರಡು ಮೂರು ಬಾರಿ ನೀವು ಈ ರೀತಿ ಜಮೀನಿನ ಒಳಗೆ, ಜಮೀನಿನ ಸುತ್ತಲೂ ನಾವು ತಿರುಗಾಡೋದ್ರಿಂದ ಇಂಥ ಒಂದು ದೊಡ್ಡ ಅನುಕೂಲ ನಮ್ಮ ರೈತರಿಗೆ ಆಗ್ತದೆ ಸ್ನೇಹಿತರೆ. ಇದು ನಿಮಗೆ ನಾ ಹೇಳೋದು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತೆ ಮುಂದೆ ಒಂದು ಯಾವುದೋ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ.